ನಮಸ್ತೆ. ಇವತ್ತು ರಾಯರು ಹುಟ್ಟಿದ ದಿನ, ಅಂದರೆ ರಾಯರ ವದಂತಿ ಅಂತ ಹೇಳ್ಬೋದು. ನಮ್ಮ ಪುಣ್ಯ ಅಂತ ಹೇಳ್ಬೋದು ನಾವು ಈ ಪೂಜೆ ಎಲ್ಲ ಮಾಡೋಕ್ಕಾಗ್ತಿರೋದು. ನನಗೆ ಗೊತ್ತಿರೋ ಥರನೇ ಪೂಜೆನ ಸಿಂಪಲ್ಲಾಗಿ ಮಾಡಿಕೊಂಡೆ. ಮನೇಲಿ ನಾರ್ಮಲಾಗಿ ಹೇಗೆ ಮಾಡ್ತಾರೋ ಅದೇ ರೀತಿಯಾಗಿ ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ರಾಯರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದು ಅಂತ ಹೇಳ್ಬೋದು. ಮುಂದೆ ನಾನು ಅದನ್ನ ಒಂದು ವೀಡಿಯೋ ಕ್ಲಿಪ್ಪಿಂಗ್ ಹಾಕಿರ್ತೀನಿ. ನನಗೆ ಇವತ್ತು ತುಂಬ ಶಾಕಿಂಗ್ ಅನಿಸ್ತು, ಯಾಕಂದರೆ ಹೂ ಪ್ರಸಾದ ಬೇರೆಯವ್ರಿಗೆಲ್ಲ ಆಗೋದು ನಾನು ನೋಡಿದ್ದೀನಿ. ನನ್ನ ಮನಸ್ಸಲ್ಲಿ ಬೇಡ್ಕೊಂಡ ತಕ್ಷಣ ನನಗೂ ಹೂ ಪ್ರಸಾದ ಆಯಿತು. ರಾಯರಿದ್ದಾರೆ, ಯಾರು ತುಂಬ ಕಷ್ಟದಲ್ಲಿದ್ದೀರಾ ರಾಯರನ್ನ ನಂಬಿ, rayaru ಅದೇ ಬೇಕು ಇದೇ ಬೇಕು ಅಂತ ಏನು ಕೇಳಲ್ಲ, ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು, rayaru ಎಲ್ಲರಿಗೂ ಒಲ್ದೇ ಒಲಿತಾರೆ. ಹಾಗೆ ತುಪ್ಪದ ದೀಪ ಎಲ್ಲ ಹಚ್ಚಿ ದೇವ್ರ ಮುಂದೆ ಪೂಜೆನ ಮುಗಿಸ್ಕೊಂಡೆ. ನಾನು ಆರತಿ ಮಾಡೋ ಟೈಮಲ್ಲಿ ಹೂ ಪ್ರಸಾದ ಆಯಿತು. ನಾನು ವೀಡಿಯೋ ಆಫ್ ಮಾಡಿಬಿಟ್ಟಿದ್ದೆ, ಅಷ್ಟರಲ್ಲಿ ಅದನ್ನ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಆಗಿಲ್ಲ. ಹೊಸ ಗಿಡ ತಂದಿದ್ದೆ, ಯೆಲ್ಲೋ ಕಲರ್ ಹೈಬಿಸ್ಕಸ್ ಗಿಡ ನೋಡ್ಬೋದು. ಅದು ಹುಟ್ಟಿದಬ್ಬದ ದಿನ, rayaru ಹುಟ್ಟಿದಬ್ಬದ ದಿನವೇ ಅರಳಿದೆ. ಅದನ್ನು ಅವ್ರಿಗೆ ಅರ್ಪಿಸಿದ್ದೀನಿ. ತುಂಬಾ ಖುಷಿ ಆಯಿತು ಅದಕ್ಕೂ. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಪೂಜೆ ಎಲ್ಲ ಮಾಡಿದ್ದೀನಿ. ಹಾಗೆ ನೆನ್ನೆ ಪನ್ನೀರ್ ತಂದಿದ್ರು, ಅದು ಇದೆ.
ಕಾಬೂಲ್.
ನೆನೆಸ್ಬಿಟ್ಟಿದೆ ಪನ್ನೀರ್ ತರ್ತಾರೆ ಅಂತ ಗೊತ್ತಿರಲಿಲ್ಲ. ಎರಡು ಕಾಂಬಿನೇಷನ್ ಒಟ್ಟಿಗೆ ಒಂದು ರೆಸಿಪಿನ ಟ್ರೈ ಮಾಡ್ತಿದ್ದೀನಿ, ನಿಮಗೂ ತೋರಿಸ್ತೀನಿ. ನೀವು ಇಷ್ಟ ಆದದನ್ನ ಟ್ರೈ ಮಾಡ್ಬೋದು. ನಾನಿಲ್ಲಿ ಮಿಲ್ಕಿ ಮಿಸ್ಟ್ ಅವರ ಪನ್ನೀರ್ ತೊಗೊಂಡಿದ್ದೀನಿ. ಕಾಳನ್ನು ಬೇರೆ ನೆನೆಸ್ಬಿಟ್ಟಿದ್ದೆ. ಕಾಳು ಕೂಡ ನೆನೆಸ್ಬಿಟ್ಟಿದ್ದೆ, ಹಾಗೆ ಪನ್ನೀರ್ ಕೂಡ ತಂದುಬಿಟ್ಟಿದ್ರು. ಅದಕ್ಕೆ ಎರಡನ್ನೂ ಉಪಯೋಗಿಸ್ಕೊಂಡು ಯಾಕೆ ಗ್ರೇವಿ ಥರ ಟ್ರೈ ಮಾಡಬಾರ್ದು ಅಂತ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು, ನೀವು ಟ್ರೈ ಮಾಡ್ಬೋದು. ಹೈ ಪ್ರೋಟೀನ್ ಸಿಗುತ್ತೆ ಇದರಿಂದ. ಡಯಟ್ ಮಾಡೋರು ಅಂಥವ್ರಿಗೆ ತುಂಬಾ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ನೀವು ಕೂಡ ಯಾವಾಗಾದ್ರು ಪೂರಿ, ಚಪಾತಿ ಆ ರೀತಿಯಾಗಿ ಮಾಡಿಕೊಂಡ್ರೆ ಇದು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಇದು ಪಟ್ಟಂತಲೇ ಆಗಿಬಿಡುತ್ತೆ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಗೂ ಗೋಡಂಬಿನ ಪೇಸ್ಟ್ ಮಾಡ್ಕೊಬೇಕು. ಇಲ್ಲಿ ಚಕ್ಕೆ, ಲವಂಗ ಹಾಗೆ ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ನಾನೇನು ಪ್ಯೂರಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ತಾಯಿದ್ದೀನಿ. ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಬಿಡಬೇಕು. ಅದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ, ಧನಿಯಾ ಪೌಡರ್ ಹಾಗೂ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿನ ಮೇಲೆ ಹಾಕ್ಕೊಂಡಿದ್ದೀನಿ. ನಂತರ ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಕಾಳನ್ನ ಒಂದು 50% ಅಷ್ಟು ಬೇಯಿಸ್ಕೊಂಬಿಟ್ಟು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. Because ಅದು ಕೂಡ ಮಸಾಲೆ ಹಿಡಿಬೇಕಲ್ಲ, ಅದಕ್ಕೆ 50% ಅಷ್ಟು ಬೇಯಿಸ್ಕೊಂಡಿದ್ದೀನಿ ನಾನು ಮುಂಚೆನೇ, ಚೆನ್ನಾಗಿ ಬೇಯಬೇಕು ಅನ್ನೋ ಕಾರಣಕ್ಕೋಸ್ಕರ. ನಂತರ ಇಲ್ಲಿ ಪನ್ನೀರನ್ನ ಫ್ರೈ ಮಾಡ್ಕೊಂಡು ಏನು ಇಟ್ಕೊಂಡಿದ್ದೆ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಪನ್ನೀರನ್ನ ಆ ರೀತಿಯಾಗಿ ಫ್ರೈ ಮಾಡಿಕೊಂಡ್ರೆ ಸ್ವಲ್ಪ ತುಪ್ಪದಲ್ಲೋ ಅಥವಾ ಎಣ್ಣೆಲೋ ತುಂಬಾ ಚೆನ್ನಾಗಿ ಸಾಫ್ಟಾಗಿರುತ್ತೆ. ಅದಕ್ಕೋಸ್ಕರ ನಾನು ಮುಂಚೆನೇ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈ ರೆಸಿಪಿನ ನೀವು ಟ್ರೈ ಮಾಡಲೇಬೇಕು, ನಿಜವಾಗ್ಲೂ ಎಲ್ಲ ಚಿಕ್ಕ ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ. ಆ ರೀತಿಯಾಗಿ ತುಂಬ ಟೇಸ್ಟಾಗಿರುತ್ತೆ ಅಂತ ಹೇಳ್ಬೋದು. ರಿಯಲಿ ಹೋಟೆಲಲ್ಲಿ ಹೇಗಿರುತ್ತೋ ಅದೇ ರೀತಿಯಾಗಿರುತ್ತೆ. ಲೆಸ್ ದೆನ್ 20 ಮಿನಿಟ್ಸಲ್ಲಿ ಈ ರೀತಿಯಾಗಿ ಒಳ್ಳೆಯ ಒಂದು ಕಾಂಬಿನೇಷನ್ ರೆಡಿ ಇರುತ್ತೆ. ಚಪಾತಿ ಅಥವಾ ಪೂರಿಗೆ ನೀವು ಟ್ರೈ ಮಾಡ್ಬೋದು. ಪನ್ನೀರ್ ಇದ್ದರೆ ನೀವು ಪಟ್ಟಂತ ಒಂದು 20 ಮಿನಿಟ್ಸ್ ಅಷ್ಟರಲ್ಲೇ ಇದನ್ನೆಲ್ಲ ಮಾಡ್ಕೊಬೋದು. ಮನೇಲೇ ಇರುತ್ತೆ ಎಲ್ಲ ಐಟಮ್ಸ್ ಅಲ್ವಾ. ಸಿಗೋಣ ಮತ್ತೊಂದು ವ್ಲಾಗಲ್ಲಿ. ಬಾಯ್.